ನಮಸ್ಕಾರ. ಶ್ರಾವಣಮಾಸ ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಒಳಗಣ ಶಿವನಂ ನೆರೆ ಸಾಗಿಸುತ್ತಂ, ಬೆಳಗುವ ಬೆಳಗಂ ನೆರೆ ಜೋಗಿಸುತ್ತಂ. ಮತ್ತೆ ಮತ್ತೆ ಬರುತ್ತೆ ಇವನು ಹೀಗೆ. ಇವನ ಕಾಯಕ ಅಂದರೆ ಉದ್ಯೋಗ ಮತ್ತು ತ ಅವನ ವ್ಯಕ್ತಿತ್ವದಲ್ಲಿ ಒಳಗಣ ಶಿವ ಅನ್ನೋದನ್ನು ಹೇಳ್ತಾ ಇದ್ದಾನೆ. ಇಲ್ಲಿ ಬಹುಶಃ ನಾವು ಯಾವುದೇ ಮೂರ್ತಿಯನ್ನು ಕಲ್ಪಿಸ್ಕೊಳ್ಳೋಕೆ ಅವಕಾಶನೇ ಆಗೋದಿಲ್ಲ. ಆ ಒಂದು ರೀತಿಯ ಒಂದು ಸ್ಥಿತಿಯನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಹೀಗೆ ಇವನು ಬಹಳ ಪ್ರೀತಿಯಿಂದ ಬಾರಿಸ್ತಾ ಇದ್ದಾನೆ. ಶಿವ ಕೈಲಾಸದಲ್ಲಿ, ಈ ಚಿತ್ರ ಬಹಳ ಚೆನ್ನಾಗಿ, ಶಿವ ಕೈಲಾಸದಲ್ಲಿ ಪಾರ್ವತಿಯ ಜೊತೆಗೆ ಕೂತ್ಕೊಂಡಿರ್ತಾನೆ. ಅವನಿಗೆ ಏನಾಗತ್ತೆ ಇಲ್ಲಿ? ಬಾರಿಪ ಅಂದರೆ ಅವನು ಗುಂಡಯ್ಯ ಬಾರಿಸ್ತಾ ಇದ್ದಾನೆ. ಬಾರಿಪ ದನಿಗೆ ಈಶಂ ಹಾರೈಸುತ್ತೆ, ಕಾರುಣ್ಯಾಂಬುದಿ ತನ್ನಮ್ಮರೆಯುತ್ತೆ. ಅಲ್ಲಿ ಕೈಲಾಸದಲ್ಲಿ ತಾನು ಎಲ್ಲಿ ಕೂಳ್ತಿದ್ದೀನಿ ಅನ್ನೋದನ್ನು ಅವನು ಮರೀತಾ ಇದ್ದಾನೆ. ಕೈಲಾಸದೋಳ್ ಎಸೆ ಒಡ್ಡೋಲಗದೊಳು ಶೈಲಜೆ ಕೆಲದೊಳಗೆ ಇಪ್ಪ ಅವಸರದೋಳು. ಶೈಲಜೆ ಅಂದರೆ ಪಾರ್ವತಿ, ಅವನ ಪಕ್ಕದಲ್ಲಿನೇ ಇದ್ದಾಳೆ. ಆವಾಗ ಶಿವಪದದ ಅಂದುಗೆ ಘಲಘಲಕ್ಕೆ ಅಂದರೆ ಸುಮ್ಮನೆ ಧ್ಯಾನಸ್ಥನಾಗಿ ಕೂತ್ಕೊಂಡಿದ್ದಾನೆ ಸರಿನೇ, ಆದರೆ ಅಲ್ಗಾಡ್ತಾನೂ ಇದ್ದಾನೆ. ಅವನ ಕಾಲಿನ ಗೆಜ್ಜೆ ಅಂದುಗೆ ಗಲಕ್ ಗಲಕ್ಕನ್ನತ್ತೆ. ಅದನ್ನ ನೋಡ್ತಾಳೆ ಶೈಲಜೆ. ನವ ಕಟಕಧ್ವನಿ ಝಂ ಝಣಕ್ಕೆಂದನೆ. ಅವನು ಏನು ಕೈಗೆ ಕಟ್ಕೊಂಡಿದ್ದಾನೆ ಕಡಗದ್ದು, ಅದರದ್ದು ಶಬ್ದ ಹೀಗೆ ಮಾಡಿದಾಗ ಜಣ ಜಣ ಅನ್ನಿಸುತ್ತೆ. ಇದು ಮುಂದೆ ಆ ವರ್ಣನೆ ಎಷ್ಟು ಚೆನ್ನಾಗಿದೆ ಅಂದರೆ, ಮರ್ತ್ಯದ ಧನಿ ಕೈಲಾಸದ ನೃತ್ಯಂ. ಮರ್ತ್ಯ ಅಂದರೆ ಭೂಮಿಯ ಧನಿ, ಇದು ಭೂಮಿಯಲ್ಲಿ ನಡೆದದೇನೋ ಒಂದು, ಬಹುಶಃ ಭೂಮಿಯ ಧನಿ, ಭೂಮಿಯಲ್ಲಿ ನಡೀತಾ ಇರುವ ಈ ನೃತ್ಯದ ಧನಿ ಏನಿದೆ ಅದು ಕೈಲಾಸದ ನೃತ್ಯ ಮಾಡ್ತಾ ಇದೆ ಅಂತ ಆಗಬೇಕು ಅನ್ನುವ ಆಶಯನು ಕೂಡ. ದೇವನ ಭಕ್ತನ ಒಳ್ ಎಡೆದೆರಹಿಲ್ಲದೆ, ದೇವರು ಮತ್ತು ಭಕ್ತ ಎನ್ನುವ ಅಂತರ ಕೂಡ ಇಲ್ದಂಗೆ ಆಗ್ಬಿಟ್ಟಿದೆ ಅಂತ. ಇದು ಒಂದು ರೀತಿಯ ಅಭೇದ ಸ್ಥಿತಿ, ಅದ್ವೈತ ಸ್ಥಿತಿ ಇದು. ಹೀಗೆ ಶಿವನ ಈ ಅಂಗ ಚಲನೆಗಳನ್ನು ನೋಡಿ ಅವಳಿಗೆ ಪ್ರಶ್ನೆ ಬರ್ತವೆ. ಆ ಕ್ಷಣದಲ್ಲಿ ಶಿವನಿಗೂ ಕೂಡ ಹಿರೇ ಭೋಂಕನೆ ಎಚ್ಚತ್ತಂ, ಶಿವ ಭೋಂಕನೆ ಇದ್ಕಿದ್ದಂಗನೆ ಎಚ್ಚೆತ್ಕೊಳ್ತಾನೆ. ಹರುಷಮ್ಮಿಗೆ ಗಿರಿಜೆಗೆ ತಾನೆಂದಂ. ಕೇಳ್ತಾಳೆ, ಯಾಕೆ ಹೀಗೆ ನೀನು ಮಾಡ್ತಾ ಇದೀಯಾ, ಕೈ ಯಾಕೆ ಹಿಂಗೆ ಅಲಗಾಡ್ತಾ ಇದೆ, ಆ ಕಾಲು ಯಾಕೆ ಗೆಜ್ಜೆ ಶಬ್ದ ಬರ್ತಾ ಇದೆ, ಕೈ ಕಡಗ ಯಾಕೆ ನಾದ ಮಾಡ್ತಾ ಇದ್ದಾವೆ, ಯಾಕೆ ಹಿಂಗೆ ಮಾಡ್ತಾ ಇದೀಯ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಬಹಳ ಸಂತೋಷ ಆಗುತ್ತೆ ಅವನಿಗೆ. ಅವನು ಹೇಳೋ ಮಾತು ಬಹಳ ಮುಖ್ಯ ಅಂತ ಅನ್ಸುತ್ತೆ ಇಲ್ಲಿ ಪರಿಭಾವಿಸಿಕೊಳ್ಳೋದಕ್ಕೆ. ಗುಂಡನ ಹೃದಯದೊಳ ಆಡುತ್ತಿರ್ತ್ಯಂ ಅಂದ್ರೆ ಇಲ್ಲಿ ನಿಜಕ್ಕೂ ಎಲ್ಲಿ ನಡೀತಾ ಇದೆ ಈ ನೃತ್ಯ? ಮೇಲಿನ ಮೇಲೆ ಮೇಲಿನ ಮೇಲೆ ಈ ರಗಳೆಯ ಆರಂಭದ ಸಾಲುಗಳಿಂದನೂ ನಾವೀಗ ನೋಡ್ ಅಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲಲ್ಲಿ ಅಲ್ಲಲ್ಲಿ ಇದು ಒಳಗೆ ನಡೀತಾ ಇದೆ. ಇಲ್ಲಿ ಸ್ವತಃ ಶಿವ ಹೇಳ್ತಾ ಇದ್ದಾನೆ, ಗುಂಡನ ಹೃದಯದೊಳಗೆ ಆಡುತ್ತಿದ್ದೆಂ. ಇದು ಬಹಳ ಮುಖ್ಯ ಅಂತ ಅನಿಸುತ್ತೆ. ತಂಡದ ಸುಖದೋಳ್ ಮೂಡುತ್ತಿರ್ದೆಂ, ಇರುತಂ ಸ್ಥಾನದ ಭೇದವನರಿಯದೆ, ಸುರ ನರಲೋಕದ ವಿವರಣೆಯನ್ನರಿಯದೆ, ಅಲ್ಲಿಯುಂ ಇಲ್ಲಿಯುಂ ಮೂಡುತ್ತಿರ್ದೆಂ. ಸ್ವತಃ ಶಿವನೇ ಹೇಳ್ತಾ ಇದ್ದಾನೆ, ನನಗೆ ಗೊತ್ತೇ ಆಗ್ತಿರ್ಲಿಲ್ಲ ಇದು ಯಾವುದು, ಎಲ್ಲಿ, ಯಾವ ಸ್ಥಾನ, ಕೈಲಾಸ ಯಾವುದು, ಭೂಮಿ ಯಾವುದು ಗೊತ್ತಾಗ್ತಾ ಇಲ್ಲ. ಆಮೇಲೆ ಸುರಲೋಕ ಯಾವುದು, ನರಲೋಕ ಯಾವುದು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಹೀಗೆ ಇದ್ದಾಗ ಗಿರಿಸುತೆ ಅಂದರೆ ಗಿರಿಜಾ ಅಂದರೆ ಪಾರ್ವತಿ ಬೆರಗಾಗ್ತಾಳೆ, ಆಶ್ಚರ್ಯ ಆಗುತ್ತೆ. ಇಂದುಧರಂಗ್ ಒಲವಿಂ ತಾನೆಂದಳ್. ಅವಳಿಗೆ ಆಶ್ಚರ್ಯ ಆಗಿ ಪ್ರೀತಿಯಿಂದ ಕೇಳ್ತಾಳೆ, ನಿಮ್ಮುವನಾಡಿಪ ಭಕ್ತನ್ನದಾವಂ, ನಿಮ್ಮನ್ನೇ ಆಡಿಸುವನು ಯಾರು? ಯಾಕೆ ಅಂತಂದರೆ ನೀವು ಈ ಲೋಕವನ್ನು ಆಡಿಸ್ತೀರಿ. ಶಿವನ ಲೀಲೆ ಅಂತ ಹೇಳ್ತಾರೆ, ದೇವರ ಲೀಲೆ ಈ ಜಗತ್ತು. ನೀವು ಜಗತ್ತನ್ನು ಆಡಿಸುವವರು, ಆದರೆ ನಿಮ್ಮನ್ನೇ ಆಡಿಸುವಂಥ ಭಕ್ತನದಾವಂ ಯಾರು? ನಿಮ್ಮವನಾಡಿಪ ಭಕ್ತನ್ನದಾವಂ, ನಿಮ್ಮಂ ಮೆಚ್ಚಿಪ ಶರಣನದಾವಂ ದೇವ ಎನಗಿದು ಕೌತುಕ ಎಂದೇನೆ. ದೇವ ಮೃತ್ಯದೋಳ್ ಇಂತಿದು ಪೊಸತೇನೆ. ಇದು ಭೂಲೋಕದಲ್ಲಿ ಈ ರೀತಿ ಆಗಿರಲಿಲ್ಲ, ಇದು ಬಹಳ ಹೊಸ ರೀತಿ ಆಗ್ತಾ ಇದೆ ಅಲ್ವಾ ಅಂತಂದಾಗ ಶಿವ ಹೇಳ್ತಾನೆ, ನಡೆ ತೋರಿದ ಪೆಂ, ಹಾಗಿದ್ರೆ ಬಾ ತೋರಿಸ್ತೀನಿ. ನಡೆ ತೋರಿದ ಪೆಂ ಭಕ್ತನ ನಿಲವಂ ಎಡೆಗೊಂಡೆನ್ನಯ ನಾಟ್ಯದ ಫಲವಂ, ಎರಡು ತೋರಿಸ್ತೀನಿ ಬಾ ನೀನು ಅಂತ ಕರ್ಕೊಂಡು ಹೋಗ್ತಾನೆ. ಬಂದು ಭೂಲೋಕಕ್ಕೆ ಅವತರಿಸ್ತಾರೆ, ಇಬ್ಬರು ಬರ್ತಾರೆ. ಇರುವரும் ಒಂದಾಗಿ ಬರುತ್ತುಂ, ಬಂದು ಈ ಮೃತ್ಯದೋಳ್ ಅವತರಿಸುತ್ತುಂ.
ಗಗನದೊಳ್ ಅಂಬಿಕೆಯಂ ಸೈತಿರಿಸುತ್ತೆ. ಪಾರ್ವತಿಯನ್ನು ಸ್ವಲ್ ಒಂದು ಎತ್ತರದ ಮೇಲೆ ಗಗನದಲ್ಲಿ, ಆಕಾಶದಲ್ಲಿ ಒಂದು ಕಡೆಗೆ ಸೂಕ್ತವಾದ ಸ್ಥಳದಲ್ಲಿ ನಿಲ್ಲಿಸ್ತಾನೆ. ನಿಲ್ಲಿಸಿ ಜಗದೀಶಂ ಸುಖಮಂ ಹಾರೈಸುತ್ತೆ ಗುಂಡನ ನಿಳಯದ ಮುಂದಂ ನಿಂದಿರೆ. ಅವನು ಪಾರ್ವತಿಯನ್ನು ಅಲ್ಲಿ ಬಿಟ್ಟು ಇವನು ಗುಂಡನ ನಿಳಯ ಅಂದರೆ ನಿಲಯ, ಮನೆಯ ಮುಂದೆ ಬರ್ತಾನೆ, ನಿಲ್ತಾನೆ. ಬಂದಾಗಲೂ ಕೂಡ ಅವನು ಬಾರಿಸ್ತಾನೆ ಇದ್ದಾನೆ ಈಗ. ಯಾಕೆ ಅಂತಂದರೆ ಇಲ್ಲಿ ನೋಡಿ ಈ ಚಿತ್ರ, ಇಲ್ಲಿ ನಮಗೆ ಈ ಕಾವ್ಯದ ಈ ಭಾಗದ ಪ್ರಕಾರ ಶಿವ ಹೊರಗಿನಿಂದ ಕೈಲಾಸದಿಂದ ಬಂದ ಅನಿಸುತ್ತೆ. ಇದನ್ನು ಹೇಗೆ ಅರ್ಥ ಬಂದ? ಆದರೆ ಶಿವ ಹೇಳಿದಾನೆ, ನಾನು ಗುಂಡನ ಹೃದಯದಲ್ಲಿ ಆಡುತ್ತಿದ್ದೆ ಅಂತ ಹೇಳ್ತಾನೆ. ಅಂದರೆ ಯಾವುದು ಹೊರಗೆ, ಯಾವುದು ಒಳಗೆ? ಇದು ಬಹಳ ದೊಡ್ಡ ಪ್ರಶ್ನೆ ಆಗ್ತದೆ. ಅಂತರಂಗ ಯಾವುದು, ಬಹಿರಂಗ ಯಾವುದು ಎನ್ನುವ ಪ್ರಶ್ನೆ ಗಂಭೀರ ಓದುಗರಿಗೆ ಮೂಡೆ ಮೂಡ್ತದೆ. ಇಲ್ಲಿ ನೋಡಿ, ಹಿಂದೆ ಸುಮಾರು ಒಂದು ಹತ್ತು ಸಾಲಿನಿಂದ ಹೇಳಿದ ಗುಂಡನ ಹೃದಯದೊಳಾಡುತ್ತಿದ್ದೆ ಎನ್ನುವ ಶಿವ ಗುಂಡನ ಮನೆಯ ಮುಂದೆ ನಿಂತ್ಕೊಂಡಿದ್ದಾನೆ. ಈಗ ಅಲ್ಲೇನು ಮಾಡ್ತಾ ಇದ್ದಾನೆ? ಗುಂಡಯ್ಯ ಸುಖದಿಂ ಬಾರಿಸುತ್ತೀರೆ, ಅವನು ಬಾರಿಸ್ತಾನೆ ಇದ್ದಾನೆ, ಮೈ ಮರೆತು ಬಾರಿಸ್ತಾ ಇದ್ದಾನೆ. ಒಳಗಣ ಸುಖದಿಂ ಹೊರಗಲ್ಲಾಡದೆ, ಎಷ್ಟು ಒಳಗಡೆನೆ ಆ ಒಂದು ಬಾರಿಸುವ ನಾದದ ಸುಖದಲ್ಲಿ ಮೈ ಮರೆತು ಬಿಟ್ಟಿದ್ದಾನೆ ಅಂತಂದ್ರೆ ಹೊರಗಡೆ ಅಲ್ಲಾಡ್ತಾನೆ ಇಲ್ಲ, ನಿಶ್ಚಲವಾದ ಒಂದು ಸ್ಥಿತಿ. ಪುಳಕಿಸುತ್ತಂ ಬಾರಿಸುತ್ತಂ ಮಾಡದೆ ಕಂಡ ಅಭವಂ ಕಡು ನಿಷ್ಠೆಗೆ ಮೆಚ್ಚುತ್ತೆ. ಅಭವ ಶಿವ ಭಕ್ತನ ನಿಷ್ಠೆಗೆ ಮೆಚ್ಕೊಳ್ತಾ ಇದ್ದಾನೆ, ಮೆಚ್ಚುತ್ತೆ. ಗುಂಡಯ್ಯನನ್ ಎಚ್ಚರಿಸಲ್ ಬುಗೆಯುತ್ತೆ. ಗುಂಡಯ್ಯನನ್ನು ಎಚ್ಚರಿಸಬೇಕು ಅಂತ ಹೋಗ್ತಾ ಇದ್ದಾನೆ. ಯಾಕಂದ್ರೆ ಅವನು ಸಂಪೂರ್ಣ, ಯಾಕಂದ್ರೆ ಒಳಗೆ ಒಂದು ನೃತ್ಯ ನಡೆದಿದೆ, ಇದು ಎಂಥ ನೃತ್ಯ ಇರಬಹುದು, ಎಚ್ಚರಿಸಬೇಕು ಅಂತ ಶಿವ ಬರ್ತಾ ಇದ್ದಾನೆ. ಬಂದಾಗ ಏನಾಗುತ್ತೆ? ಒಳಗಾಡುವ ಲಿಂಗವನ್ನು ಆಕರ್ಷಿಸಿ, ಒಳಗೆ ಲಿಂಗ ಚೈತನ್ಯ ಒಳಗೆ ಆಡ್ತಾ ಇದೆ. ಇದು ಬಹಳ ಮುಖ್ಯ, ಚೈತನ್ಯ ಆಡುವುದು ಅಂತ. ಬರೀ ಪ್ರಾಣಶಕ್ತಿ ಮಾತ್ರ ಅಲ್ಲ, ಚೈತನ್ಯ ಆಡುವುದು. ಅದು ಆಡದೇ ಇದ್ದಾಗ ಬಹುಶಃ ಬದುಕು ಯಾಂತ್ರಿಕ ಆಗಿರುತ್ತೆ. ಒಳಗಿನ ಚೈತನ್ಯ ನಮ್ಮ ಜೀವನದ ಚಟುವಟಿಕೆಗಳ ಕ್ರಿಯೆಗಳ ಮೂಲಕವೇ ಅತ್ಯಂತ ಅತ್ಯಂತ ಚಲನಶೀಲವಾಗಿದ್ದಾಗ ಅದು ಬಹುಶಃ ಇನ್ನೊಂದು ಮಟ್ಟದ ಇನ್ನೊಂದು ರೀತಿಯ ಜೀವನ ಆಗುತ್ತೆ. ಯಾಂತ್ರಿಕತೆಯನ್ನು ಕಳೆದುಕೊಂಡು ಅದೊಂದು ಸೃಜನಶೀಲವಾದ ಬದುಕಿನ ಗತಿಯಾಗತ್ತೆ ಆಗಿರ್ಬೋದು ಎನ್ನುವ ಅರ್ಥಗಳು ಇಲ್ಲಿ ಬರ್ತಾ ಇದ್ದಾವೆ. ನೋಡಿ, ಗುಂಡಯ್ಯನನ್ನು ಅವನು ಎಚ್ಚರಿಸೋಕ್ಕೆ, ಶಿವ ಎಚ್ಚರಿಸೋದಕ್ಕೆ ಹೋಗ್ತಾನೆ. ಇದು ಬಹಳ ವಿಶೇಷವಾದದ್ದು. ಒಳಗಾಡುವ ಲಿಂಗವನ್ನು ಆಕರ್ಷಿಸಿ, ಒಳಗಣ ಲಿಂಗವ ಶಿವನೋಳ್ ಮೇಳಿಸಿ, ಒಳಗಿನ ಲಿಂಗವ ಈಗ ಹೊರಗಿನ ಶಿವನೋಳ್ ಮೇಳೈಸಿ, ಲಿಂಗದೊಡನೆ ಕಣ್ದೆರೆದಂ ಗುಂಡಂ. ಈಗ ಅವನು ಕಣ್ ತೆರೆದು ನೋಡಿದರೆ ಆ ನೋಟ ಯಾವ ನೋಟ? ಅದು ಗುಂಡಯ್ಯನ ನೋಟವೇ ಅಥವಾ ಶಿವನ ಲಿಂಗದ ನೋಟವೇ? ಯಾವ ನೋಟ? ಅದೊಂದು ಹೊಸ ನೋಟ.